ಈ ಕಬ್ಬಿನ ಗ್ಯಾಂಗ್ ಲಪಡ ಒಳಗ ಡ್ರೈವರ್ ತಿಂಡಿದ ಒಂದು ಬರೈತ್ರಿ. ಮತ್ತ ಇದು ಏನು ತಮ್ಮ ಹೊಸ ಕಬ್ಬಿನ ಗ್ಯಾಂಗ್ ಸುದ್ದಿ ನೀ ಏನ್ ಬಿಡುವಂಗ ಕಾಣಕದಿಲ್ಲ ನೀವು ಅನ್ಬೋದ. ಬಟ್ ಏನ್ ಮಾಡಾಕ ಬರೋದಿಲ್ಲ, ನನ್ನ ಕೈಯಾಗಿಲ್ಲ, ಎಲ್ಲ ನಿಮ್ಮ ಕೈಯಾಗೈತಿ. ಬೇಟ ಆದಿಲ್ಲ ಅಣ್ಣ, ಕಬ್ಬಿನ ಗ್ಯಾಂಗ್ ಬೇಕ್ ನನಗ. ಇವತ್ ಪುಣ್ಯಾತ್ಮ ಯಾವೊಬ್ಬ ಬೆಳಗ್ಗೆ ಕಾಮೆಂಟ್ ಹಾಕ್ಯಾನ, ಅಣ್ಣ ಈ ಕಬ್ಬಿನ ಸೀಸನ್ ಮುಗಿತಕ್ಕೋ ಅಪ್ಡೇಟ್ ಕೊಡತ್ತಂದ. ಅಪ್ಡೇಟ್ ಏ ಅಪ್ಡೇಟ್ ಕೊಡಾಕ ನಾ ಏನ್ ಕೆ ಎಸ್ ಐ ಎಕ್ಸಾಮ್ ನಡ್ಸತ್ನು, I P S exam ನಡ್ಸತ್ನು? ಅಲ್ಲ ಈ ಕಬ್ಬಿನ ಗ್ಯಾಂಗ್ ಮ್ಯಾಗ ಇಟ್ಯಾಕ ಒಲುವ ಅಂತನ. ಆ ಇರ್ಲದ ಒಪ್ಪಾರ ಇರ್ಲದ. ಹಿಂಗ ಮಟ ಏನತ್ರಿ ಮಾಲಕನ್ ತಿಂಡಿ ನೋಡಿದ್ವು, ಆ ಪಡದಾನ ಅಡ್ವಾನ್ಸ್ ಇಸ್ಕೊಂಡ್ ತಿಂಡಿ ನೋಡಿದ್ವು. ಆಮೇಲೆ ನಿನ್ನೆ ವಿಡಿಯೋದಾಗ ಕಬ್ಬಿನ ಗ್ಯಾಂಗ್ ಚಾಲು ಅಂತ ವಿಡಿಯೋ ಅದನ್ನು ಮಾಡಿದ್ವು. ಅಲ್ಲಿ ಆ ಮಾಲಕ ಯಾವ ತರ ರೆಡಿ ಮಾಡ್ಕೋಕತ್ತಾನ, ಈ ಕಡೆ ಕಬ್ಬು ಕಡಿಯಾವ ಇವಂದು ಯಾವ ತರ ಇವ್ ತನ್ನ ಹತಾರಗಳನ್ನ ರೆಡಿ ಮಾಡ್ಕೋಕತ್ತ ಅಂತ ನೋಡಿದ್ವು. ಇನ್ ಮ್ಯಾಗ ಈ ಡ್ರೈವರ್ ತಿಂಡಿ ಒಂದು ಪಾಯ ಅವ್ನವ್ನು ಎಲ್ಲಾ ಒಂದ್ ಒಪ್ಪಾರಿ ಆದ್ರೆ ಇದು ಒಂದು ಒಪ್ಪಾರಿ ಆಗಿ ಬಿಡ್ತೈತಿ ಒಟ್ಟ. ಅಲ್ಲಿ ಕಬ್ಬ ಮತ್ತ ಅವು ಮಾಲಕಂದ ಆ ಕಡೆ ಇಸ್ಕೊಂಡವ ಅದೆಲ್ಲ ಒಪ್ಪಾರಿ ಆದ್ರ ಈ ಡ್ರೈವರ್ ಮುಂದ ಅವಂದು ಒಪ್ಪಾರಿ ಆಗ್ಬಿಡ್ತಾರಪ್ಪ. ಒಂದೊಂದ್ ದೊಡ್ಡ ತಲೆನೋವು ಆಗಿಬಿಡ್ತದ ಇದೊಂದ. ಅವ್ ಪ್ರತಿ ಗಾಡಿ ಡ್ರೈವರ್ ನೋಡ್ರಿ ನೀವು, ಆ ಮಾಲಕ್ ಏನಾದ್ರು ಸಿಟ್ಟಿಗೆ ಗೆದ್ದ ಡ್ರೈವರ್ ಮುಂದ ಬರ್ತಾ ಬಡದ ಮೂರ್ ಸಲ ಹುಟ್ಟಿ ಮೂರ್ ಸಲ ಸಾಯ್ಬೇಕಾಗ್ತದ. ಅಂತ ಪರಿಸ್ಥಿತಿ ಒಳಗ ಇರ್ತಾನ ಕರೆ. ಮತ್ತ ಈ ವಿಡಿಯೋ ಕಾಮಿಡಿ ಆಗಿ ಮಾಡಾಕತ್ತಿದ್ದೆ, ಹಾ ಸೀರಿಯಸ್ ಆಗಿ ತಗೋರಿ. ಅಂತ ಪರಿಸ್ಥಿತಿ ಒಳಗ ಇರ್ತಾನ ಕರೆ. ತಿಂಡಿ ಅವನು ಅವನೊಂದು ತಿಂಡಿ ಬೇರೆ. ಎಂತ ತಿಂಡಿ ಅಂದ್ರ ಅವಂದ, ಅವ್ ಈ ಟ್ರ್ಯಾಕ್ಟರ್ ಹತ್ತತಾನಂದ್ರ ಆ ಟ್ರ್ಯಾಕ್ಟರ್ದಾಗ ಮಿನಿಮಮ್ ಒಂದ್ ಲಕ್ಷ ರೂಪಾಯಿ ಟೇಪ್ ಇರ್ಬೇಕ ಸೌಂಡ್. ಹಾ ಒಂದ್ ಲಕ್ಷ ರೂಪಾಯಿ ಸೌಂಡ್ ಇರಬೇಕಾ, ಇಲ್ಲ ಗಾಡಿ ಹತ್ತಂಗಿಲ್ಲ. ಏ ಮಾಲಕ ಹತ್ತುಲ್ಲ, ಅದ್ ಏನ್ ಬೇಕಾದಾಗ್ಲಿ ಹಾಮು ಕೇಸ ಕಮ್ಮಿ ನಹಿ, ನಮ್ ಗಾಡಿ ಊರಾಗ ಯಾವಾಗೂ ಕಮ್ಮಿ ಇರೋಂಗಿಲ್ಲ ಅಂತಂದ್ ಒಂದ್ ಲಕ್ಷ ರೂಪಾಯಿ ಟೇಪ್ ಇರ್ಬೇಕ. ಅಲ್ಲಿ ಮಾಲಕ ಮೊದಲು ಆ ಗಾಡಿ ತರುತ್ನ್ಯಾಗ ಇಪ್ಪತ್ ಗುಂಟೆ ಸೈಜ್ ತಂದಿರ್ತಾನ, ಇನ್ನೊಂದ್ ಇಪ್ಪತ್ ಗುಂಟೆ ಮಾರ್ಬಲಕ ಮೊದಲ ಲಕ್ಷ ರೂಪಾಯಿ ಟೇಪ್ ಬೇಕ್. ಅವ್ನವ್ನು ಸೌಂಡ್ ಹತ್ತಿರ ಸುತ್ತಮುತ್ತ ಹಳ್ಳ್ಯಾಗ ಕೆಲ್ಸ ಹಾಕ್ಬೇಕ, ಹಂಗ ದಗ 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 ಬಡಿಯಾಕ್ಬೇಕ ಸೌಂಡ್ಗಳು. ಹಾ ಹಂಗಿತ್ತು ಹತ್ತ ನಿಲ್ಲ ಹತ್ತೋದಿಲ್ಲ, ಒಟ್ಟ ಮುಟ್ಟಂಗಿಲ್ಲ. ಈ ಕಡೆ ತಲಿ ಸೇಕ್ ಹಾಕಿ ಮುಖಂಗಿಲ್ಲ ತಂದ ಅವಂದ. ಇನ್ ಮಾಲಕ ಬಿಡ್ಲಾರ ಕರ್ಮಪ್ಪ, ಏಮ ತಂದಿದಿ ನಿಂದ ನಿಂದ ಐತಲ್ಲಿ ಹಡ್ಸುತ್ತಾನ ಮೊದಲು ನಿಂದ ಐತಲ್ಲಿ. ನಾವು ಇಪ್ಪತ್ತು ಗುಂಟೆ ಮಾರಿ ತಂದಿದ್ದೀನಿ, ಮತ್ತ ಆಮೇಲೆ ಅವ್ನು ಅವ್ನು ಏ ಹೋಗ್ಲಿ ಇನ್ನೊಂದ್ ಎರಡು ಗುಂಟೆ ಹೋಗ್ಲಿ ಕೊಡ್ಸ್ರ ಅವನ ಟೇಪ ಅವ್ನ ಅವನು ಸಾಪ ಟಾಪ ಬೇಸ ಏನೇನು ಬರ್ತಾವ ಮಾಲಕ. ಏನ್ ನೋಡ್ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಕೊಟ್ಟು ಗಾಡಿ ತತ್ತು ಏನು ಒಂದ್ ಲಕ್ಷ ರೂಪಾಯಿ ಶೆನ ತರ ಮಾಡುದೆ. ಅವ್ನ್ ಟೇಪ್ ಹಾಕಿ ಕೊಡ್ರಲ್ಲ ಹುಡುಗರು ಹೇಳ್ಬಿಟ್ಟ ಟೇಪ್ ಹಾಕಿರಪ್ಪ. ಟೇಪ್ ಲಕ್ಷ ರೂಪಾಯಿ ಕೊಟ್ಟು ಟೇಪ್ ಹಾಕಿರ್ತಾರ, ಹಾಕ್ಲಿ ಅವ್ನು ಏನಾಗೋದೈತ್ರಿ ಅಮ್ಮ. ಅವ್ನು ಬೆಳಿಗ್ಗೆ ಎದ್ದು ತಂಡ್ಯಾಗ ಹತ್ತ ಹಚ್ಚಿ ಬಿಟ್ಟು ಹುಡುಗರು ತಿಂಡಿ ಬಿಟ್ಟು ಅವ್ನವ್ನು ಕಬರ್ ಹರುವಂಗ ಕಬ್ಬು ಕರ್ ಹೇರ್ಲತ್ತಂದ ಮಾಲಕ್ ಏನೋ ಮಾಡಿತಾನ. ಅದ ಸಾಂಗ್ ಹಚ್ಚು ಎಂತವ ನಡು ಊರಾಗ ಕಡದ್ರ ಕಡಿಲಿ ನಿನ್ನ ತರ್ತನೆ ಬಿಡುದಿಲ್ಲ. ಏ ಅಲ್ಲಿ ನಿನ್ನ ಕಡದ್ಮ್ಯಾಕ ಅಗ್ನೇನ್ ತರ್ತೀನಿ ಬದ್ನಿಕಾಯಿ ಅಲ್ಲ ಅವನವನ. ಏ ಲಕ್ಷ ರೂಪಾಯಿ ಕೊಟ್ಟು ಮಾಲಕ ಹೊಲ ಹೊಲ ಮಾರಿಲ್ಲ ಸೌಂಡ್ ನಿನ್ಗೆ ಸೌಂಡ್ ತಂದು ಕೊಟ್ಟನವ ಅಂತ ನೀ ಅಂತ ಸಾಂಗ್ ಹಚ್ತಿ. ಆ ಮಾಡ್ಕೊಂಡ್ ಹೆಂಡತಿದ್ದಿಲ್ಲ ಸುಖ ಮಾಡಿದಾಗ ಸ್ವರ್ಗ ಸುಖ ಎಲ್ಲ ಇವನ್ನೆಲ್ಲ ಕರೆಕ್ಟ್ ಆಗಿ ಹಾಡೋಂಗಿಲ್ಲ ನಾವು. ಯಾಕಂದ್ರ ಕರೆಕ್ಟ್ ಆಗಿ ನಾವು ಭಾಳ ದೂರ ಹೋಗವ, ಹಂಗಾಗಿ ಇವ್ ಕರೆಕ್ಟ್ ಆಗಿ ಹಾಡೋಲ್ಲ, ಫಾಸ್ಟ್ ಆಗಿ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಹೊಟ್ಟೆ ಹಾಕೊಂಡ್ಬಿಡ್ರಿ ಇಂಥ ಸಾಂಗ. ಏ ಅವ್ನ ಸಾಕಾಗಿ ಹೋಗೈತ. ಹಂಗಲ್ಲ ನಡು ಊರಾಗ ಕಡದ್ರ ಕಡ್ಲಿ ತರ್ತನೆ ಬಿಡುದಿಲ್ಲ ಅಂದ್ರೆ ಏನಿದ? ಏ ಎಂತ ಏನೇನೋ ಕೊತ್ತೀವ ಅವ್ನ ಅವನ ತಿಂಡಿಗೆ ಬಿದ್ದಳ ಆ ಡ್ಯಾಶ್ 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 ಡ್ಯಾಶ್.
ಅವ್ನ ಅವ್ನು ಏನು ಸ್ವಾಕ್ ಇವ ಹೇ ಅಲ್ಲ, ಊರಾಗನ ಒಂದ್ ಕಿಲೋಮೀಟರ್ ದೂರ ಇರ್ತದ ಗಾಡಿ, ಬಸ್ ಸ್ಟ್ಯಾಂಡ್ದಾಗ ಇರ್ತದ, ಇಲ್ಲಿ ಕಿವ್ಯಾಗ ತಂದ ಹಚ್ಚಿದಾಗ ಆಗ್ತದ ಸೌಂಡ್. ಅವ್ನು ನಾವ್ ಒಳಗ್ ಹೆಂಗರೆ ಬದುಕಿರ್ತಾರ ಪುಣ್ಯಾತ್ಮ. ಮತ್ ಇನ್ನೊಂದ್ ಏನಂದ್ರ ಅವ ಟೇಪ್ ಕುಣ್ಸೋದು ಎದಕ್ಕ? ಈಗ ಗಾಡ್ಯಾಗ ಟೇಪ್ ಬೇಕು, ಓಕೆಪಾ, ಎಲ್ಲಾರು ಸಾಂಗ್ ಪ್ರಿಯರು ಮ್ಯೂಸಿಕ್ ಪ್ರಿಯರು ಇರ್ತಾರತ ಅನ್ಕೊಂಡವ. ಆ ತನಗ್ ಬೇಕಾದ ಸೌಂಡ್ ಅಟ್ ಹಚ್ಕೊಂಡ್ರ ಆತಪ, ಅವ್ನ್ ಬರಬ್ಬರಿ ಅದಾನ ನಾಗ. ಆಹಾ, ತನಗ್ ಬಿಟ್ಟು ಊರವ್ರ ಎಲ್ಲಾರು ಕೇಳ್ಸ್ಬೇಕದ ಅದು ತಿಂಡಿ. ಮತ್ ಇದನ್ನ ತಿಂಡಿ ಅನ್ನೋದ ಮತ್ ಏನಂತಾರ, ತಿಂಡೆ ಇದ ಪಕ್ಕಾ ತಿಂಡಿ, ಹೇಳಿಕೆ ತಿಂಡಿ ಇದು, ಹೇಳಿಕೆ ತಿಂಡಿ. ಹಾ, ಅವನ ಅವನ ಹಡ್ಡಿ ಆಯ್ ತಿಂಡಿ ಅವ್ನ ಅವ್ನು ಹೋಗಿ ಬಿಡಿ, ಏನಾಗೋದೈತಿ ಅಂಗಡಿ ಆಗಿದ್ದ ಸೌಂಡ್ ಎಲ್ಲ ಅವ್ನು ಹುಡ್ಡದ ಬಿಗದ ಹಾ ಕಳಿಸ್ಬಿಟ್ರಪ್ಪ. ಆ ಮತ್ ಒಂದೇದ್ ಗಾಡಿ ಫುಲ್ ಕಂಡೀಷನ್ ಆಗಿರ್ಬೇಕು, ಟೈರ್ ಸೌಂಡ್ ಹಂಗಿಲ್ಲ ಕೆಮ್ಮತ್ತ ಏ ಕಿಮ್ ಡ್ರೈವರ್. ಮತ್ತ ಅವ್ನು ಹದಿನೈದು ಲಕ್ಷ ರೂಪಾಯಿ ಗಾಡಿ ಹೊಡಿತಿರ್ತಾನ ನಾವು, ಡೈಬ್ ಹೊಸ ಇರ್ಬೇಕ, ಅವ್ ತಿಂಡಿ ಬೇರೆ ಅದಾವ, ಡೈಬ್ ಹೊಸ ಇರ್ಬೇಕ, ಅವ್ನ ಅವ್ನ ಫುಲ್ ಪವರ್ಲೆ ಒಟ್ಟ ಮೆರಿ ಹಾಕ್ಬೇಕು. ಆ ಬಂಪರ ಮೂರ್ ಟನ್ ಅದ ಇರ್ಬೇಕ, ಡಬ್ಬ್ಯಾಗ ಕಬ್ಬು ಮೂರ್ ಟನ್ ಇರ್ತಾವ ಗೊತ್ತಿಲ್ಲ, ಮತ್ತೆ ಬಂಪರ್ ಮಾತ್ರ ಮೂರ್ ಟನ್ ಇರಾಕ್ಬೇಕ. ಬಂಪರ್ ಮ್ಯಾಗ ತಿಂಡಿ ಮಗ ಆತ ಬರ್ಸಾಕ್ಬೇಕ. ಈ ಡ್ರೈವರ್ ಮನ್ಯಾಗ ಉಂಡಿ ಮಗ ಆತ ಯಾರು ಕೇಳಾರ ಕರೆ, ಮುಂದೆ ಮತ್ತೆ ತಿಂಡಿ ಮಗ ಆತ ಬರ್ಸಾಕ್ಬೇಕ. ಅಂದ್ರ ಗಾಡಿ ಅವ್ನ ಫುಲ್ ಕಂಡೀಷನ್ದಾಗ ಗಾಡಿ ಮುಕುಳ್ ತುಂಬ ಎಲ್ಲ ರೇಡಿಯೋ ಬರ್ಸೋದು, ಹಿಂದೆ ತಿರುಗಿ ನೋಡಿ ಕಿಂಡಿ ಕಣಲ್ಲ ಅನ್ನೋದು ಹಿಂಗ್ ಬರ್ಸೋದು. ಅಲ್ಲಿ ಮುಂದೆ R T O office road ನಿಂತಿರಂದ ಅಲ್ಲಿ ಕಿಂಡಿ ಕಣಲ್ ಯಾರು ಅಂತ ಅನ್ನೋದು ಗೊತ್ತಾಗ್ತಲ್ಲ. ಮತ್ತ್ ಮಾಲಕನ ಗಿಂಡಿ ಕಣಲ್ ಅನ್ನಬೇಕಲ್ಲ, ಯಾಕಂದ್ರ ಗಾಡಿ ಇವ್ನ ಹೆಸರಲ್ಲಿ ಇರತ್ತೆ. ಅದೊಂದು ತಲೆ ಎಷ್ಟ್ ಪಾಪ ಅಂದ್ರ ಈ ಸಾಕಾಗಿ ಹೋಗಿರ್ತದ ಈ ಡ್ರೈವರ್ ಸಂಬಂಧ. ಪಕ್ಕ ಆಲ್ಮೋಸ್ಟ್ ನೋಡ್ರಿ ನೀವು, ಆಲ್ಮೋಸ್ಟ್ ಡ್ರೈವರ್ಗಳು ನೋಡ್ರಿ, ಹಾ ಪರಮಾತ್ಮನ ಪ್ರಿಯರು ಅವ್ರು ಇರ್ತಾರ. ಆಮೇಲೆ ಸ್ಟಾರ್ ಗುಟ್ಕ ಇಮಲ್ ಅವು ಸೂರಂಟ್ ಸಳಗಟ್ಟೆಲ್ಲ ಹಾಕಿ ಅರ್ಧ ಕೂರ್ದ ನುಂಗಿ ಬಿಟ್ಟಿರ್ತಾರ. ಈ ಮಾಲಕ ಎಷ್ಟ್ ಧೈರ್ಯ ಅಂದ್ರ ನೋಡ್ರಿ, ನೀವು ಹದಿನೈದು ಲಕ್ಷ ರೂಪಾಯಿ ಗಾಡಿ ಇವ್ನ ಕೈಯಾಗ ಕೊಟ್ಟಿರ್ತಾನ. ತಿಂಗಳ ಹದಿನೈದು ಸಾವಿರ ರೂಪಾಯಿ ಪಗಾರ ಇರತ್ತೆ, ಐದುನೂರು ರೂಪಾಯಿ ಹೊಲ್ದಾನ ಎಂಟ್ರಿ, ಆ ಸಿಟಿ ಭಾಷೆದಾಗ ಹೇಳ್ಬೇಕಂದ್ರ ಟಿಪ್ಸ್ ಅದನ್ನೊಂದು ಕೊಟ್ಟಿರ್ತಾನ. ಅದು ಸುದ್ದಿ ಪರ್ಕದ ಅದ್ ಐದ್ನೂರು ರೂಪಾಯಿ ಐತೆ, ಅದ್ ಮನಿಗೆ ಹತ್ತಂಗಿಲ್ಲ. ಆತ ಎಲ್ಲ ಲಡ್ಪೀಸ ಏಕ ಆತ ಅರ್ಧ ಭಾಗ ಹೊಡ್ತು ಮಗ ಗಂಡ್ಲು ಬರುವಂಗ ಕೂಡಿದು ಅರ್ಧ ಭಾಗ ತಿನ್ನೋದು ಬಗ್ಗೆ ಐತೆ. ಅದ ಐದ್ನೂರು ರೂಪಾಯಿ ಜಮ ಹೋಗುದಿಲ್ಲ ಅದ. ಗುಳ ಮಾಲಕ ಫ್ಯಾಕ್ಟ್ರಿಗೆ ಹೋಗಿ ಗಾಡಿ ಬರೋ ತಕ ತೆವೆ ಮ್ಯಾಗ ಕೂತಂಗಿರ್ತದ. ಎಲ್ಲಿ ಏನ್ ಮಾಡಿ ಹಡ್ಸಿ ಮಗ ಏನ್ ಮಾಡಿದ್ವು, ಎಲ್ಲಿ ಮತ್ತ ನನ್ ಇಪ್ಪತ್ತು ಗುಂಟೆ ಸರಸ್ತಾನೋ ಅಂತ ಚಿಂತೆ ಒಳಗೆ ಇರ್ಬೇಕಾಗ್ತದೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರ ಮಾಲಕದ ಕೊಳಗೆ ಬರ್ತದ. ಆಗ ಅಂತ ಪರಿಸ್ಥಿತಿ ಐತಿ, ಏನ್ ಮಾಡಾಕ್ ಬರುದು. ಏನು ತಮ್ಮ ಕಬ್ಬಿನ ಗ್ಯಾಂಗ್ ಬಗ್ಗೆ ಇಟ್ಟಾಗಿ ನೀವು ಮಾಡಾಕೈತಿ ಇವತ್ತು ನೀವು ಕೇಳ್ಬೋದ, ಬಟ್ ಇದು ಹಂಗೈತೆ ನಮ್ ಕಡೆ. ಕಬ್ಬಿನ ಗ್ಯಾಂಗ್ ನಡ್ಸುದು ಅಂದ್ರ ಅಟ್ ಹಗರಿಲ್ಲೋ ತಮ್ಮ, ಹಗರಿಲ್ಲ. ಕಬ್ಬಿನ ಗ್ಯಾಂಗ್ ಏನೈತಿಲ್ಲ, ಇದೊಂದು ಸಂಪೂರ್ಣವಾಗಿ ಎಲ್ಲಾರು ಜಕೊಮಂದ್ ದಂಡ ಹೆಚ್ಚಿ ಗುಲಾಲ್ ಹಾರ್ಸ್ನ ಅಂದ್ರ ಅವ್ನವ್ನು ಹೊಳ್ಳಿ ತಿರುಗಿ ತಾಯಿ ಗರ್ಭದಾಗ ಹುಟ್ಟಿ ವಾಪಸ್ ಬಂದಾಗ್ರಿ ಅಂತ ಪರಿಸ್ಥಿತಿ ಅದಾವ ಇಲ್ಲಿ. ನಿಮಗ್ ಗೊತ್ತ, ಸ್ವಲ್ಪ ಯಾ ಮಾರಿ ಮನಿ ಮಠ ಎಲ್ಲ ಮಾರ್ಕೊಂಡ್ ಹೋಗ್ಬೇಕು ಅಂತಾರ. ಮಟ್ಕ ಮಟ್ಕ ಇದ್ದಂಗಿದೆ, ಯಾವಾಗ ಹೇಳ್ತದ ಯಾವಾಗ ಬರ್ತದ ಯಾಕ ನಾಲ್ಕು ಮಂದಿ ದಾಡಿ ಬೇರೆ ಕಡೆ ಮ್ಯಾಗ ಹೋದ ಬೆತ್ತ ಕಬ್ಬಿನ ಗ್ಯಾಂಗ್ ಆ ಕಡೆ ಅವ್ರು ಈ ಕಡೆ ಬಿದ್ದಾವ, ಆಗ ಅವ್ ಹೊಯ್ಕೋತ ಹೋದ ಮಾಲಕ. ಹಿಂಗ ಐತಿಲ್ಲ ಇಲ್ಲಿ ಏನೈತೆ, ಮಾಲಕನ ಜೋಡಿ ಎಲ್ಲಾರು ಕೂಡಿ ಜೂಜಾಟ ಆಡಕತ್ತಾರ. ಒಟ್ಟ ಅವ್ನ ತಲೆ ಕೆಟ್ಟೈತಿ. ಆಟ ಮಾಲಕನ ಕಬ್ಬಿನ ಸೀಸನ್ ಬಂದ್ ಆಗುತ್ತಕ ಮಾಲಕ ತೆವೆ ಮ್ಯಾಗ ಕೂತಿರ್ತಾನ, ಅವ್ನ ತಲಿ ಏನೈತಿ ಮೊಸರು ಗಡಿ ಆಗಿಬಿಟ್ಟಿರ್ತಾವ. ಆ ಟೈಮ್ದಾಗ ಯಾರು ಮಾತಾಡ್ಸಕ್ ಹೋಗಂಗಿಲ್ಲ. ಆ ಟೈಮ್ದಾಗ ಯಾರೇ ಮಾತಾಡ್ಸಕ್ ಹೋದ ಕೊಲೆಗಳು ಆಗುವಂತ.
ಆ ಪರ್ಸಂಗ ಇರ್ತದ. ಅದಕ್ಕಾಗಿ ಅವ್ನ್ ದೂರಿಂದ ಮಾತಾಡ್ಸೋಟ್ ಒಳ್ಳೇದ್ರಿ. ಹಾ, ಇನ್ನ ಏನೈತೆ, ಬಾಳ ಜಗ್ಗುದು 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 ಬ್ಯಾಡ್ರಿ, ಇಲ್ಲಿಗೆ ಮುಗ್ಸುನು. ಹಾ, ಮತ್ತ ಅಂದಂಗ ಈ ಡ್ರೈವರ್ಗಳು ಇಟ್ಟೆಲ್ಲ ಬೇಗ ತಮ್ಮ ಅದ್ ಅನ್ಕೋದ. ಇದ್ ಏನೈತೆ, ಕಾಮಿಡಿ ದೃಷ್ಟಿಯಿಂದ ಅಟ್ಟ ಮಾಡೀನಿ ತಮ್ಮ. ಈ ಡ್ರೈವರ್ನ ಕೆಲಸ ಏನೈತ್ಲ, ಅಟ್ ಹಗರಿಲ್ಲೋ ತಮ್ಮ. ಡ್ರೈವರ್ನ ಕೆಲಸ ಏನೈತ್ಲ, ಸಾವಿನ ಜೊತೆ ಆಟ ಆಡಿದಂಗಿದ. ಇವತ್ತು ಬೆಳಿಗ್ಗೆ ಟ್ರ್ಯಾಕ್ಟರ್ ಹಚ್ಚಿದ ಮನುಷ್ಯ ವಾಪಸ್ ತಗೊಂಡ್ ಬರ್ತಾನ ಅನ್ನುದ ಅವಂಗ ಗೊತ್ತಿರುದಿಲ್ಲ. ಆ ಡ್ರೈವರ್ ಏನಿರ್ತಾನಲ್ಲ, ತನ್ನ ಸಾವು ತಾನ ಕೈಯ ಹಿಡ್ಕೊಂಡ್ ಅಡ್ಡಾಡಕತ್ತಿರ್ತಾನ. ಎಲ್ಲಿ ಹೋಗ್ತದೋ ಎಲ್ಲಿ ಬಿಡ್ತದೋ ಅವಂಗ ಗೊತ್ತಿರುದಿಲ್ಲ. ಬೆಳಿಗ್ಗೆ ತನ್ನ ಹೆಂಡತಿ ಮತ್ತ ಮಕ್ಕಳ ಮುಖ ಏನ್ ನೋಡಿ ಹೋಗಿರ್ತಾನಲ್ಲ, ವಾಪಸ್ ಬಂದ ನಾ ಇವ್ರು ನೋಡ್ತಾನ ಅನ್ನುದ ಅವನ್ಗ ಗೊತ್ತಿರುದಿಲ್ಲ. ಅವ್ರ ಮನ್ಯಾನವ್ರಿಗೂ ಗೊತ್ತಿರ್ತದ ಇವ ವಾಪಸ್ ಬರ್ತಾನೋ ಇಲ್ಲೋ. ಆದ ಸಾವು ಅವ್ರು ಮನ್ಯಾನವ್ರಾಗ್ಲಿ ಮತ್ತೆ ಈ ಡ್ರೈವರ್ ಆಗ್ಲಿ ತನ್ನ ಸಾವು ಹೇಳಿದ್ಲೆ ತನ್ನ ಕೈ ಹಿಡ್ಕೊಂಡ್ ಅಡ್ಡಾಡಕತ್ತಾರೆ. ಎಷ್ಟೊಂದು ಡೇಂಜರ್ ಭಯಾನಕವಾದ ಕೆಲಸ. ಬಟ್ ಏನ್ ಮಾಡಾಕ ಬರುದಿಲ್ಲ. ಅವು ಒಂದ್ ಸತಿ ನಮ್ ಹುಡುಗರು ಕಮಿಟಿ ಆಗ್ಬಿಟ್ಟು ಅಂದ್ರ ಆ ಬಗ್ಗೆ ಐತವ್ ನಾವು ಅದ್ ಏನ್ ಬೇಕಾದಾಗ್ಲಿ ಆ ಡ್ರೈವರ್ ಪಲ್ಲಿ ಇಳ್ದ ಬಿಡು. ಅದ ಅರ್ಧ ಟೀಜೆ ಅಲ್ಲ, ಹಂಗಾಗಿ ಡ್ರೈವರ್ ಕೆಲ್ಸ ಹಿಂಗ ಇರ್ತದ. ಹಾ, ಮತ್ ಹಿಂಗ ಮಾಡಿ ಈ ಪಟ್ಟಿ ಹೊಯ್ಕೊಂಡ ಅವ್ ಹೆಸರಲ್ಲಿ ಮತ್ತೆ ಈಗ ಹಿಂಗ ಯಾಕಿತ್ತದ ನೀವು ಕೇಳ್ಬೋದು. ಕಾಮಿಡಿ ದೃಷ್ಟಿಯಿಂದ ಮಾಡಿಲ್ಲ ಅಣ್ಣ, ಹೊಟ್ಟೆ ಯಾಕೋ ಏನಾಗೋದೈತೆ. ಹಂಗ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋ, ಫೇಸ್ಬುಕ್ ನೋಡ್ಕೋ, ಫಾಲೋ ಬಡಿ ಅವ್ನ.